Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ವಿಡಿ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಎರಡು ಕನಸು ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಗೆ ಕಲ್ಪನಾ ಮತ್ತು ಮಂಜುಳಾ ಇಬ್ಬರು ನ ಹೀರೋಯಿನರು ನಟಿಸಿದ್ದಾರೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇದರಲ್ಲಿರುವಂಥ ಸಾಂಗುಗಳು ಅಂದರೆ ಹಾಡುಗಳು ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದವು. ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ಹಾಡ್ತಾ ಇದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಓಕೆ, ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ತಮ್ನಂ ತಮ್ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ, ಹೋ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ, ನನ್ನೆದೆಯ ವೀಣೆ ತನ್ನಂತೆ ತಾನೆ ತಮ್ನಂ ತಮ್ನಂ ಎಂದಿದೆ, ಗಲ್ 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 ತಾಳಕ್ಕೆ ತಮ್ನಂ ತಮ್ನಂ ಎಂದಿದೆ, ತಮ್ನಂ ತಮ್ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ, ಹೋ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ, ನನ್ನೆದೆಯ ವೀಣೆ ತನ್ನಂತೆ ತಾನೆ ತಮ್ನಂ ತಮ್ನಂ ಎಂದಿದೆ. ನೀ ಸನಿಹಕ್ಕೆ ಬಂದರೆ ತನುವಿದು ನಡುಗುತ್ತಿದೆ, ಏತಕ್ಕೆ ಎದೆ ಝಲ್ಲೆಂದಿದೆ. ನೀ ಸನಿಹಕ್ಕೆ ಬಂದರೆ ತನುವಿದು ನಡುಗುತ್ತಿದೆ, ಏತಕ್ಕೆ ಎದೆ ಝಲ್ಲೆಂದಿದೆ. ಆಹಾ ಒಲಿದಿಹ ಜೀವವು ಬೆರೆಯಲು ಮನವೂ ಆಡಿತನು ಕೆಂಪಾಗಿ ನಿನ್ನ ಕಾಡಿದೆ. ತಮ್ನಂ ತಮ್ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ, ಹೋ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ, ನನ್ನೆದೆಯ ವೀಣೆ ತನ್ನಂತೆ ತಾನೆ ತಮ್ನಂ ತಮ್ನಂ ಎಂದಿದೆ, ಗಲ್ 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 ತಾಳಕ್ಕೆ ತಮ್ನಂ ತಮ್ನಂ ಎಂದಿದೆ. ನೀ ನಡೆಯುವ ಹಾದಿಗೆ ಹೂವಿನ ಹಾಸಿಗೆಯ ಹಾಸುವೆ, ಕೈ ಹಿಡಿದು ನಡೆಸುವೆ. ನೀ ನಡೆಯುವ ಹಾದಿಗೆ ಹೂವಿನ ಹಾಸಿಗೆಯ ಹಾಸುವೆ, ಕೈ ಹಿಡಿದು ನಡೆಸುವೆ. ಆಹಾ ಮೆಲ್ಲನೆ ನಲ್ಲನೆ ನಡೆಸುವ ಎಂದೂ ಹೀಗೆ ಇರುವ ಆಸೆ ನನ್ನೀ ಮನಸ್ಸಿಗೆ. ತನ್ನಂ ತನ್ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ ಹೋ ಸೋತಿದೆ ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತನ್ನಂ ತನ್ನಂ ಎಂದಿದೆ. ಗಲ್ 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 ತಾಳಕ್ಕೆ ತನ್ನಂ ತನ್ನಂ ಎಂದಿದೆ. ಗಲ್ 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 ತಾಳಕ್ಕೆ ತನ್ನಂ ತನ್ನಂ ಎಂದಿದೆ.